Ceasefire ಆಗಿದ್ದನ್ನ ಒಂದು ಟ್ರಂಪ್ ಅಡ್ಮಿನಿಸ್ಟ್ರೇಷನ್ ಅಮೆರಿಕ ದೇಶ ಅನೌನ್ಸ್ ಮಾಡುತ್ತೆ, ಇದು ಹೆಂಗ್ ನೋಡುತ್ತೆ?
ನೋಡಿ, ಮೊದಲು ಮುಖ್ಯಮಂತ್ರಿಗಳು ನಾವೆಲ್ಲ ಸಭೆ ಮಾಡ್ತಾಯಿದ್ದೋ. ಆ ಸಭೆಯಲ್ಲಿ ನಾವು ಏನೇನು ತಯಾರಿ ಮಾಡ್ಕೋಬೇಕು, ಎಮರ್ಜೆನ್ಸಿ ಸಿಚುವೇಷನಲ್ಲಿ ಏನೇನು ಕ್ರಮ ತಗೋಬೇಕು ಅಂತ ನಾವೆಲ್ಲ ಮುಖ್ಯಮಂತ್ರಿಗಳು ಸಭೆ ತೊಗೊಂಡಿದ್ರು, ಚರ್ಚೆ ಮಾಡ್ತಾಯಿದ್ದು. ಆ ಸಂದರ್ಭದಲ್ಲಿ ಟ್ವೀಟ್ ಬಂತು. ಫಸ್ಟ್ ಟ್ವೀಟ್ ಬಂದದ್ದು ಟ್ರಂಪ್ ಅವ್ರದ್ದು. ಆ ಟ್ರಂಪ್ ಅವ್ರದ್ದು ಟ್ವೀಟ್ ಬಂದಾಗ ಸೀಸ್ಫೈರ್ ಅನೌನ್ಸ್ ಮಾಡಿದ್ರು ಅವರು. ಆ ಸೀಸ್ಫೈರ್ ಅನೌನ್ಸ್ ಮಾಡಿದಾಗ ನಾವೇನು ಅಂದ್ಕೊಂಡು ಅಂದರೆ, ಇನ್ನೂ ಏನು ನಮ್ಮ ಡಿಫೆನ್ಸ್ ಮಿನಿಸ್ಟ್ರಿಯಿಂದ ಅಥವಾ ಕೇಂದ್ರ ಸರ್ಕಾರದಿಂದ ಯಾವುದೇ ಕ್ಲಾರಿಫಿಕೇಷನ್ ಬಂದಿಲ್ಲ, ಇವರು ಹೇಗೆ ಇವರು ಅನೌನ್ಸ್ ಮಾಡ್ತಾರೆ, ಅದು ಕಾಯ್ ಕಾಯ್ದು ನೋಡೋಣ ಅಂತ ಅಂದ್ಕೊಂಡ್ವಿ. ವಿದಿನ್ ಹಾಫ್ ಆನ್ ಅವರಲ್ಲಿ ನಮಗೆ ಡಿಫೆನ್ಸ್ ಮಿನಿಸ್ಟ್ರಿ ಸ್ಪೋಕ್ಸ್ ಪರ್ಸನ್ ಮಾತಾಡಿದರು. ಮಾತಾಡುವಾಗ ಅವರು ಈ ಥರ ಸೀಸ್ಫೈರ್ ಆಗಿದೆ, ಅಮೆರಿಕನ್ ಇಂಟರ್ವೆನ್ಷನ್ನು ಅದು ಇದು ಎಲ್ಲ ಹೇಳ್ತಾಯಿದ್ರು. ಇದು ದೇಶದ, ನಾನು ಹೇಳಿದಾಗೆ, ರಕ್ಷಣೆಯ ಪ್ರಶ್ನೆ. ಯಾವುದೇ ರೀತಿಯಲ್ಲಿ ಬೆಳವಣಿಗೆಗಳಾದರೆ, ಇಂಟರ್ನ್ಯಾಷನಲಿ ಆಗೋದಿದ್ದರೆ ಪ್ರಧಾನಮಂತ್ರಿಗಳಿಗೆ ಅಷ್ಟೇ ಗೊತ್ತು, ಬೇರೆ ಯಾರಿಗೂ ಗೊತ್ತಿರೋದಿಲ್ಲ. ಅದನ್ನು ಅವರು ದೇಶದ ಜನತೆಗೆ ತಿಳಿಸ್ಬೇಕು ಅಷ್ಟೇ ನಾವು ನಮ್ಮಲ್ಲಿ ಕೇಳೋದು. ಮತ್ತು ಇನ್ನು ಮಿಕ್ಕ ಮಿಕ್ಕ ವಿಚಾರಗಳೆಲ್ಲವನ್ನು ಕೂಡ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿದ್ದಾರೆ, ರಾಹುಲ್ ಗಾಂಧಿ ಅವರಿದ್ದಾರೆ ಮತ್ತು ನಮ್ಮ ಕೇಂದ್ರದ ನಾಯಕರುಗಳಿದ್ದಾರೆ, ಅವರು ಪ್ರತಿಕ್ರಿಯೆ ಕೊಡ್ತಾರೆ ಇದಕ್ಕೆ. ಯಾಕೆಂದರೆ I am not competent enough to make any comments or suggestions at the national level.
Sir, ಈಗ ಈ ಎಕನಾಮಿಕ್ಸ್.